ನಮಸ್ತೆ, ಲವ್ ಮೆಸೇಜಸ್ ನೋಡುವ. ಹಿಡನ್ ಟ್ರೂತ್, ನಿಮ್ಮ ಪಾರ್ಟ್ನರ್ ಮೆಸೇಜ್ ಏನಿದೆ ಅಂತ. ಸೊ ತುಂಬ ತಪ್ಪಾಗಿ ಮಾತಾಡಿಬಿಟ್ಟೆ ನಿನ್ನ ಬಗ್ಗೆ, ನಾನು ಅದ್ರ ಬಗ್ಗೆ ಮಾತಾಡಬಾರ್ದಾಗಿತ್ತು, ಸೊ ತಪ್ಪಾಯಿತು, ಆ ಮಾತನ್ನು ವಾಪಸ್ ತೊಗೊಳಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ನಿನ್ನ ಜೊತೆ ಪ್ರೀತಿಲಿ ಇದ್ದಾನೆ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಮತ್ತೆ ಒಂದಾಗ್ತೀವಿ ಇಬ್ರು ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ವಿಚಾರಗಳು ನಿಮ್ಮ ನೆನಪನ್ನು ತರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಿನ್ನಿಂದಾನೇ ಇವತ್ತು ನಾನು ನಾನಾಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಎಲ್ದಿರ ನೀನು ಇರೋದು ಖುಷಿಯಾಗಿ ಹೇಗೆ ನನಗೆ ಅರ್ಥ ಆಗ್ತಿಲ್ಲ, ಹೇಗೆ ಖುಷಿಯಾಗಿದೆಯಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನು ನನ್ನನ್ನು ಬಿಟ್ಟು ಹಾಕ್ಬಿಟ್ಟಿದ್ಯಾ ಅಂತ ಅಂದ್ಕೊಂಡಿದ್ದೀನಿ, ಸೊ ನೀನು ನನ್ನನ್ನು ಬಿಡಬೇಡ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಜನಗಳ ಮುಂದೆ ನಾನು ನಿನ್ನ ಬಗ್ಗೆ ಏನೂ ರಿಯಾಕ್ಟ್ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ನನ್ನ ಜೀವನದಲ್ಲಿರುವಂಥ the best thing ನೀನೇ ಅಂತ ಹೇಳ್ತಾ ಇದ್ದಾರೆ. I love you ಅಂತ ಇದೆ. ಸೊ ಎಲ್ಲವನ್ನೂ ಹಾಳು ಮಾಡಿಬಿಟ್ಟಿದ್ದೀನಿ, ನಂಗೆ ಗೊತ್ತಿದೆ ಅನ್ನುವಂಥದ್ದು ಕೂಡ ಇದೆ. ನಿನ್ನ ಕಡೆಯಿಂದ ಏನಾದರೂ ಸೂಚನೆ ಬರುತ್ತಾ ಅಂತ ಕಾಯ್ತಾ ಇದ್ದೀನಿ ಅನ್ನುವಂಥದ್ದು ಇದೆ. ಸೊ ಎಸ್, ವಸ್ತುಗಳ ಹಿಂದೆ ಹೋಗಿ ನಾನು ತಪ್ಪು ಮಾಡಿಬಿಟ್ಟೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಏನೋ ನೆನಪು ಮಾಡಿಕೊಂಡು ನಿನ್ನ ಬಗ್ಗೆ ಯೋಚನೆ ಮಾಡಿಕೊಂಡು ಎದ್ದಿರ್ತೀನಿ ಯಾವಾಗಲೂ ಅಂತ ಹೇಳ್ತಿದ್ದಾರೆ. ಸೊ ಅನ್ಕಂಡೀಷ್ನಲಿ ನಿನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ನಿನ್ನ ನನ್ನ ಪ್ರೀತಿಲಿ ಯಾವುದೇ ಕಂಡೀಷನ್ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ತುಂಬ ಡಿಫ್ರೆಂಟಾಗಿ ನೋಡೋದಕ್ಕೆ ಜೀವನನ ಪ್ರಯತ್ನ ಪಡ್ತಾ ಇದ್ದೀನಿ ಅನ್ನುವಂಥದ್ದು ಇದೆ. ಸೊ ನಮ್ಮಿಬ್ಬರು ಜೀವನ ಒಂದೇ ಥರ ಇಲ್ಲ, ಈ ಟೈಮ್ ನಮ್ಮಿಬ್ಬರಿಗೂ ಸರಿಯಾಗಿಲ್ಲ ಅಂತ ಹೇಳ್ತಿದ್ದಾರೆ. ದೂರ ಇದ್ದರೂ ಕೂಡ ಯೋಚನೆ ಮಾಡ್ತೀನಿ ನಿನ್ನ ಬಗ್ಗೆನೇ, ದಿನಾಗಲೂ ಡೀಟೇಲಾಗಿ ಏನೇನು ನಡೀತು ಅಂತ ಯೋಚನೆ ಮಾಡ್ತಾ ಇರ್ತೀನಿ ಅನ್ನುವಂಥದ್ದು ಇದೆ. ಸೊ ಬೇರೆಲ್ಲರಿಗಿಂತ ತುಂಬ ಹತ್ತಿರವಾಗಿದೆಯಾ ನೀನು ನನಗೆ, I want you ಅನ್ನುವಂಥದ್ದು ಕೂಡ ಇದೆ. ಸೊ ಸದ್ಯಕ್ಕೆ ನನ್ನನ್ನು ನಾನು ಹೀಲ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ನಿನ್ನಿಂದ ಒಂದಷ್ಟು ಒಳ್ಳೆ ಪಾಠಗಳನ್ನ ಕಲ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ನಿನ್ನನ್ನು ಬಿಡ ನೀನು ನನ್ನ ಬಿಡೋಕ್ಕಿಂತ ಮುಂಚೆ ನಾನೇ ನಿನ್ನನ್ನು ಬಿಟ್ಟುಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ತುಂಬ ಬೇಗ ನಮ್ಮ ಸಂಬಂಧ ಹಾಳಾಗೋಯ್ತು ಅಂತ ಹೇಳ್ತಿದ್ದಾರೆ. ಸೊ ಕೆಲಸದ ಕಡೆ ಗಮನ ಕೊಟ್ಟು ಹಾಳು ಮಾಡಿದೆ ನಾನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಸುಳ್ಳು ಹೇಳ್ತಾ ಇದ್ದೀನಿ ನಾನು ನಿನ್ನ ಜೊತೆ ಅಂತ ಹೇಳ್ತಿದ್ದಾರೆ. ನನ್ನ ತಪ್ಪು, ನಿನಗೆ ನಾನು ತಪ್ಪು ಮಾಡಿದೆ ಅಂತ ಬೈದೆ ಅಂತ ಹೇಳ್ತಿದ್ದಾರೆ. ನಾನು ಇಲ್ದಿರ ನೀನು ಖುಷಿಯಾಗಿ ಹೇಗಿರ್ತೀಯ ಅನ್ನುವಂಥದ್ದು ಕೂಡ ಇದೆ. ಸೊ ಹಾಡುಗಳು ನಿನ್ನ ನೆನಪನ್ನು ತರಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಒಂದಲ್ಲ ಒಂದಿನ ಕ್ಷಮಿಸ್ತೀಯ ಅನ್ನುವಂಥದ್ದು ಕೂಡ ಇದೆ ಅನ್ನುವಂಥದ್ದು ಇದೆ. ನನಗೆ ಫ್ರೆಂಡ್ಶಿಪ್ಗಿಂತ ಹೆಚ್ಚಿನ ಸಂಬಂಧ ಬೇಕು ನಿನ್ನ ಜೊತೆ, ನನಗೆ ಬರೀ ಫ್ರೆಂಡ್ಸ್ ಆಗಿರೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ I want that feel again ಅಂತ ಹೇಳ್ತಿದ್ದಾರೆ. ಆ ಥರ ಫೀಲ್ ಅವ್ರಿಗೆ ಮತ್ತೆ ಬೇಕಂತೆ. ಸೊ ಕೆಲವ್ರಿಗೆ ನಾನು ಸಿಗೋದಿಲ್ಲ ಅಂತ ಹೇಳ್ತಿದ್ದಾರೆ. ನಿನ್ನಿಂದ ನಾನು ಬೆಟರ್ ಪರ್ಸನ್ ಆಗಿದ್ದೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇಷ್ಟ ಆದರೆ ಇಷ್ಟ ಬಂದ ಹಾಗೆ ನಿಮ್ಮ ವ್ಯಕ್ತಿನ ಪ್ರೀತಿ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ನಮಸ್ತೆ.